ಪಾಂಡವರು ಇಂದ್ರಪ್ರಸ್ಥದಲ್ಲಿ ರಾಜ್ಯಸ್ಥಾಪನೆ ಮಾಡಿದ ಬಳಿಕ ಯುಧಿಷ್ಠಿರನು ರಾಜಸೂಯ ಯಾಗವನ್ನು ಮಾಡುತ್ತಾ ತನ್ನ ಸಾಮ್ರಾಜ್ಯವನ್ನು ವ್ಯಾಪಕಗೊಳಿಸಿದನು. ಇದರಿಂದ ಕೌರವರ ನಾಯಕ ದುರ್ಯೋಧನನಲ್ಲಿ ಅಸೂಯೆ ಉಂಟಾಯಿತು. ತನ್ನ ಮಾವ ಶಕುನಿಯ ನೆರವಿನಿಂದ ಯುಧಿಷ್ಠಿರನನ್ನು ಜೂಜಾಟಕ್ಕೆ ಹಸ್ತಿನಾಪುರದ ಅರಮನೆಗೆ ಆಹ್ವಾನಿಸಿದನು. ಯುಧಿಷ್ಠಿರನು ಧರ್ಮನಿಷ್ಠನಾಗಿದ್ದರಿಂದ ಆಮಂತ್ರಣ ತಿರಸ್ಕರಿಸದೆ ಜೂಜಾಟದಲ್ಲಿ ಭಾಗವಹಿಸಿದ. ಶಕುನಿಯ ಕುತಂತ್ರದಿಂದ ಯುಧಿಷ್ಠಿರನು ತನ್ನ ಆಸ್ತಿಯನ್ನು, ರಾಜ್ಯವನ್ನು, ಸಹೋದರರನ್ನು, ತಾನು ಸೇರಿದಂತೆ ಎಲ್ಲವನ್ನೂ ಕಳೆದುಕೊಂಡನು. ಕೊನೆಗೆ ಅವನು ದ್ರೌಪದಿಯನ್ನು ಜೂಜಿನಲ್ಲಿ ಹೂಡಿದನು ಮತ್ತು ಅವಳನ್ನು ಕಳೆದುಕೊಂಡನು. ದುರ್ಯೋಧನನು ದುಶ್ಯಾಸನನನ್ನು ದ್ರೌಪದಿಯನ್ನು ಕರೆದೊಯ್ಯಲು ಆದೇಶಿಸಿದನು. ಅವಳನ್ನು ಅರಮನೆಗೆ ಬಲವಂತವಾಗಿ ಎಳೆಯಲಾಯಿತು. ದ್ರೌಪದಿ ಅವಮಾನಿತಳಾಗಿ ಸಭೆಯಲ್ಲಿ ನಿಂತು ಪ್ರಶ್ನಿಸಿದಳು, ಯುಧಿಷ್ಠಿರನು ಮೊದಲು ತಾನೇ ತನ್ನನ್ನು ಸೋತಿದ್ದರೆ ನನ್ನನ್ನು ಪಣಕ್ಕೆ ಇಡುವ ಹಕ್ಕು ಅವನಿಗೆ ಹೇಗೆ ಬಂದಿತು? ಸಭೆಯಲ್ಲಿ ಯಾರಿಗೂ ಉತ್ತರಿಸಲಾಗಲಿಲ್ಲ. ಭೀಷ್ಮ, ದ್ರೋಣ, ಧೃತರಾಷ್ಟ್ರ ಸೇರಿದಂತೆ ಎಲ್ಲರೂ ಮೌನವಾಗಿದ್ದರು. ದುರ್ಯೋಧನನು ದ್ರೌಪದಿಯ ವಸ್ತ್ರವಿಚ್ಛೇದ ಮಾಡಲು ಆದೇಶಿಸಿದನು. ದುಶ್ಯಾಸನನು ಅವಳ ಸೀರೆ ಎಳೆಯಲು ಪ್ರಾರಂಭಿಸಿದ. ಸಹಾಯವಿಲ್ಲದ ಸ್ಥಿತಿಯಲ್ಲಿ ದ್ರೌಪದಿ ಕರೆಯಿದಳು ಶ್ರೀಕೃಷ್ಣನನ್ನು. ಶುದ್ಧ ಭಕ್ತಿಯಿಂದ ಮಾಡಿದ ಆ ಮೊರೆಗೆ ಶ್ರೀಕೃಷ್ಣನು ಸ್ಪಂದಿಸಿದ. ಅದ್ಭುತದಂತೆ ದ್ರೌಪದಿಯ ವಸ್ತ್ರವು ಅಂತ್ಯವಿಲ್ಲದಂತಾಯಿತು. ಎಷ್ಟು ಎಳೆದರೂ ಅದು ಮುಗಿಯಲಿಲ್ಲ. ದುಶ್ಯಾಸನನು ಸುಸ್ತಾಗಿ ಬಿದ್ದನು. ಅವಳು ಅನಾವರಣವಾಗಲಿಲ್ಲ. ಈ ಅವಮಾನದಿಂದ ಕೋಪಗೊಂಡ ಭೀಮನು ಪ್ರತಿಜ್ಞೆ ಮಾಡಿದನು, ದುಶ್ಯಾಸನನ ಹೃದಯ ಚೀರಿಸಿ ಅವನ ರಕ್ತವನ್ನೇ ಕುಡಿಯುತ್ತೇನೆ. ದ್ರೌಪದಿಯು ಕೂಡ ಪ್ರತಿಜ್ಞೆ ಮಾಡಿದಳು, ನನ್ನ ಕೂದಲನ್ನು ಕಟ್ಟಿ ಬಿಗಿಯದಿರುವುದು ದುಶ್ಯಾಸನನ ಶವದ ಮೇಲೆ ಮಾತ್ರ. ಆದಿಯಲ್ಲಿ ಧೃತರಾಷ್ಟ್ರನು ಭಯದಿಂದ ಪಾಂಡವರನ್ನು ಮುಕ್ತಗೊಳಿಸಿದರೂ ಅವಮಾನವೂ ಕೋಪವೂ ಕಳೆದು ಹೋಗಲಿಲ್ಲ. ಈ ಘಟನೆಯು ಧರ್ಮದ ಗಡಿಗಳನ್ನು ಮೀರಿ ನಡೆದು ಮಹಾಭಾರತದ ಯುದ್ಧಕ್ಕೆ ಬುನಾದಿಯಾಯಿತು. Like, subscribe and share.